ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದೃಷ್ಟಿ ಕಿಡ್ನಾಪ್ ಆಗಿದ್ದಾರೆ. ಹಾಗಾದರೆ ದೃಷ್ಟಿಯನ್ನು ಕಿಡ್ನಾಪ್ ಮಾಡಿದ್ದು ಯಾರಪ್ಪ? ಒಂದು ದೊಡ್ಡ ಎಂಟ್ರಿ ಆಗ್ತದೆ. ಮತ್ತೆ ಇಲ್ಲಿ ದೃಷ್ಟಿಗೆ ಕಾಟ ಕೊಡೋಕೆ ಎಂಟ್ರಿ ಆಗ್ತಿರೋದು ಯಾರು? ಈ ಕಡೆ ಕಿಡ್ನಾಪ್ ಮಾಡಿಸಿದ್ದು ಯಾರು? ಶರಾವತಿಯನ್ನ ಮತ್ತಿನ್ಯಾರು? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿಗೆ ಸತ್ಯ ಗೊತ್ತಾಗಿದೆ, ಇಂಪನ ವಿಷಯ. ಇಂಪನ ಮತ್ತು ತಿಲಕ್ ಇಬ್ಬರು ಕೂಡ ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಈಗ ತಾನೇ ದತ್ತಾಬಾಯಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಪ್ರೀತಿಯ ಒಂದಷ್ಟು ಮಾತುಗಳನ್ನ ಹೇಳಿ, ಇಂಪನ ಅಮ್ಮ ನಿಮ್ಮನ್ನ ನೀವು ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ತಿದ್ದಾರೆ, ಇದು ದೇವರು ಕೊಟ್ಟಿದ್ದು, ನಿಜವಾಗ್ಲೂ ದೇವರು ಕೊಟ್ಟ ಪ್ರೀತಿಯನ್ನು ಮತ್ತೆ ತಳ್ಳುವುದು ತಪ್ಪಾಗತ್ತೆ. ಸೀಮಾ ಆ ರೀತಿ ಮಾಡಿದ್ರು ಅಂದ ಮಾತ್ರಕ್ಕೆ ಎಲ್ಲರೂ ಕೂಡ ಅದೇ ರೀತಿ ಮಾಡ್ತಾರೆ. ಒಬ್ಬರು ಪ್ರೀತಿ ಇಲ್ಲಿ ಮೋಸ ಮಾಡಿದ್ರು ಅಂತ ಎಲ್ಲರೂ ಕೂಡ ಪ್ರೀತಿಯಲ್ಲಿ ಮೋಸ ಮಾಡ್ತಾರೆ, ಅದು ಖಂಡಿತ ಸಾಧ್ಯವೇ ಇಲ್ಲ. ಇಂಪನ ಅಮ್ಮ ನಿಮಗೆ ಏನು ನೀವು ಇಂಪನ ಅಮ್ಮಂಗೆ ಮಾಡಿದ್ರು ಅದನ್ನೇ ಅಲ್ವಾ ಸೀಮಾ ನಿಮಗೆ ಮಾಡಿದ್ದು, ಅದನ್ನೇ ನೀವು ಮಾಡೋದು ಎಷ್ಟು ಸರಿ ಇಂಪನ ಅಮ್ಮಗೆ? ನಿಜವಾಗ್ಲೂ ಕೂಡ ಇಂಪನ ಅವರು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಿದ್ದಾರೆ. ಆ ಪ್ರೀತಿನ ಧಿಕ್ಕರಿಸಬೇಡಿ, ಬದುಕಲ್ಲಿ ಹೊಸ ಬದುಕನ್ನು ಶುರು ಮಾಡಿ ಅಂತ ದೃಷ್ಟಿ ದತ್ತಾಬಾಯಿಗೆ ಹೇಳಿದಾಗ ಈ ಕಡೆ ದತ್ತಾಬಾಯಿ ಕೂಡ ಯೋಚನೆ ಮಾಡೋಣ ಅಂತ ಅನ್ಕೋತಾರೆ. ದೃಷ್ಟಿಯ ಮಾತನ್ನ ಕೇಳಿದಂಥ ದತ್ತಾಬಾಯಿ ಅದ್ರ ಬಗ್ಗೆ ಯೋಚನೆ ಮಾಡಿದೆ ಒಂದು ಒಳ್ಳೆ ನಿರ್ಧಾರಕ್ಕೂ ಕೂಡ ಬರ್ತಾರೆ. ಆದರೆ ಇದು ದೃಷ್ಟಿಗೆ ನಿಜವಾಗ್ಲೂ ಕೂಡ ಕಂಟಕವಾಗತ್ತೆ. ಒಮ್ಮೆಲೆ ಅವಳಿಗೆ ಖುಷಿ ಆಗ್ಬೇಕಾಗಿರೋ ವಿಷಯ ಕಂಟಕವಾಗೋದಕ್ಕೆ ಕಾರಣ ಏನು? ಯಾಕಂದ್ರೆ ಇಲ್ಲಿ ದತ್ತಾಬಾಯಿನ ಮದುವೆಗೆ ಒಪ್ಪಿಸ್ಬೇಕಾದ್ರೆ ಅವಳಿಗೆ ಗೊತ್ತಿರಲಿಲ್ಲ ಇಂಪನ ಪ್ರೀತಿ ನಿಜವಾದ ನಿಷ್ಕಲ್ಮಶ ಪ್ರೀತಿ ಅಂತ ಅನ್ಕೊಂಡಿದ್ಲು. ಆದರೆ ಇವಾಗ ದೃಷ್ಟಿಗೆ ಗೊತ್ತಾಗಿದೆ ಇಂಪನ ಯಾವುದೇ ರೀತಿಯಲ್ಲೂ ಕೂಡ ಪ್ರೀತಿ ಮಾಡ್ತಿಲ್ಲ, ನಿಜವಾಗ್ಲೂ ಕೂಡ ಆಕೆ ಪ್ರೀತಿ ಮಾಡ್ತಿರೋದು ತಿಲಕ್ ಅವ್ರನ್ನ ಅಂತ. ಆದರೆ ಈ ಒಂದು ವಿಷಯ ಅವಳಿಗೆ ಗೊತ್ತಾಗ್ತಿದ್ದಾಗೆ ಆಘಾತವಾಗುತ್ತೆ. ಈ ಒಂದು ವಿಷಯನ ಹೇಗೆ ನಾನು ಸಾಹುಕಾರ ಹತ್ರ ಹೇಳಿ ಅಂತ ಅನ್ಕೋತಾರೆ. ಆದರೆ ಹೇಳಲೇಬೇಕು, ಈ ವಿಷಯನ ಯಾವುದೇ ಕಾರಣಕ್ಕೂ ಕೂಡ ಮುಚ್ಚಿಟ್ಕೂಡ್ದು ಅಂತ ನಿರ್ಧಾರ ಮಾಡಿದೆ ದತ್ತಾಬಾಯಿ ಹತ್ರ ವಿಷಯ ಹೇಳೋಕೆ ಬರ್ತಾಳೆ. ಆದರೆ ವಿಷಯ ಹೇಳೋಕೆ ಸಾಧ್ಯ ಆಗೋದಿಲ್ಲ. Because ಇಲ್ಲಿ ದತ್ತಾಬಾಯ ನಾನು ಬದಲಾಗಿದ್ದೀನಿ, ಯಾರ ಮಾತು ಕೇಳದೆ ಇರೋ ನಾನು ಇವತ್ತು ನಿನ್ನ ಮಾತನ್ನ ಕೇಳಿ ನಿಜವಾಗ್ಲೂ ಕೂಡ ಬದಲಾವಣೆ ಆಗಬೇಕು. ಪ್ರೀತಿ ಆದರೆ ಅದನ್ನು ಒಪ್ಕೊಂಡು ಅದಕ್ಕೆ ಅವಕಾಶ ಕೊಡಬೇಕು, ಇಂಪನಾನ ಪ್ರೀತಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳ್ತಾರೆ. ಈ ಒಂದು ಮಾತಿನಿಂದ ದೃಷ್ಟಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಎಂದೂ ಕೂಡ ಒಪ್ಕೊಳ್ದೇ ಇರೋರು ನನ್ನ ಮಾತನ್ನ ಕೇಳಿ ಇವತ್ತು ಪ್ರೀತಿಯಿಂದ ಮದುವೆ ಆಗೋದಕ್ಕೆ ಒಪ್ಕೊತಿದ್ದಾರೆ. ಏನು ಮಾಡಲಿ ನಾನು? ಇಂಪನ ಅಮ್ಮವ್ರು ಕೂಡ ಸೀಮಾ ಥರನೇ ಮೋಸ ಮಾಡ್ತಿದ್ದಾರೆ ಅಂತ ಗೊತ್ತಾದರೆ ನಿಜವಾಗ್ಲೂ ಅವ್ರಿಗೆ ಮತ್ತೆ ಪ್ರೀತಿ ಬಗ್ಗೆ ಅಸಹ್ಯ ಹುಟ್ಟುತ್ತೆ, ಹುಡುಗಿರ ಬಗ್ಗೆ ಅಸಹ್ಯ ಹುಟ್ಟುತ್ತೆ. ಇನ್ನೆಂದೂ ಕೂಡ ಮದುವೆ ಆಗೋದಕ್ಕೆ ಮುಂದಾಗೋದೇ ಇಲ್ಲ ಸಾಹುಕಾರು. ಈ ಒಂದು ವಿಷಯನ ಹೇಳಿದ್ರೆ ಅವ್ರಿಗೆ ಆಘಾತ ಆಗುತ್ತೆ. ಎಂಥ ಒಂದು ಕಷ್ಟದ ಪರಿಸ್ಥಿತಿಗೆ ಸಿಕ್ಸಾಕಿಸ್ಬಿಟ್ಟೆ ನಾನು ಸಾಹುಕಾರನ. ನಿಜವಾಗ್ಲೂ ಇದೆಲ್ಲ ಆಗಿದ್ದೆ ನನ್ನಿಂದ. ಅವ್ರು ಹೇಗೋ ಸುಮ್ಮನಿದ್ರು, ಆದರೆ ಇಲ್ದಿರುವುದನ್ನೆಲ್ಲ ಅವರ ಮನಸ್ಸಲ್ಲಿ ಹೇಳಿ ಇವತ್ತು ಅವರ ಮನಸ್ಸಲ್ಲಿ ಪ್ರೀತಿ ಹುಟ್ಟೋ ಹಾಗೆ ಮಾಡಿಬಿಟ್ಟೆ. ಏನು ಮಾಡಲಿ ನಾನು? ಇದನ್ನು ಹೇಗಾದರೂ ಅವ್ರಿಗೆ ತಿಳಿಸ್ಲಿ, ಬಟ್ ತಿಳಿಸ್ಲೇಬೇಕು. ಇಲ್ಲ ಅಂದರೆ ಅವರ ಬದುಕು ನಿಜವಾಗ್ಲೂ ಕೂಡ ಮತ್ತೆ ಗಂಡಾಂತರಕ್ಕೆ ಸಿಕ್ಕಾಕೋಬೇಕಾಗತ್ತೆ, ಮತ್ತೆ ಅವ್ರಿಗೆ ಮೋಸ ಆಗುತ್ತೆ ಅಂತ ದೃಷ್ಟಿ ಯೋಚನೆ ಮಾಡ್ತಾಳೆ. ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅಮ್ಮನ ತೊಡೆ ಮೇಲೆ ಮಲ್ಕೊಂಡು ಕಣ್ಣೀರು ಹಾಕಿ ತನ್ನ ಪರಿಸ್ಥಿತಿಯನ್ನು ಹೇಳ್ತಾಳೆ. ನನ್ನಿಂದಾಗಿ ಒಬ್ಬರು ನನ್ನ ಮಾತು ಕೇಳಿ ಇವತ್ತು ಕಷ್ಟದ ಪರಿಸ್ಥಿತಿಗೆ ಸಿಕ್ಕಾಕೊಂಡಿದ್ದಾರೆ. ಅವರ ಬದುಕಿನಲ್ಲಿ ನಿಜವಾಗ್ಲೂ ಬಿರುಗಾಳಿ ಎಬ್ತದೆ, ಅದಕ್ಕೆ ನಾನು ಕಾರಣ ಆಗಿದ್ದೀನಿ.
ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸತ್ಯ ಹೇಳಿದ್ರೆ ಒಂದು, ಸತ್ಯ ಹೇಳದೇ ಇದ್ರೆ ಅವರ ಬದುಕು ಸರ್ವನಾಶ ಆಗ್ಬಿಡುತ್ತೆ ಅಂತ. ನಾಳೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಬಿಟ್ಟು ಇವತ್ತು ಏನಾಗುತ್ತೆ, ಇವತ್ತು ಸರಿ ಮಾಡಿದ್ರೆ ಸರಿ ಹೋಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡು ದೃಷ್ಟಿ. ಆ ಸತ್ಯನ ಹೇಳ್ಬಿಡು, ಅದರಿಂದ ಅವರೇ ಅರ್ಥ ಮಾಡ್ಕೋತಾರೆ ಏನು ಮಾಡಬೇಕು ಏನು ಅಂತ. ಅಮ್ಮ ಹೇಳಿದಾಗ ಸರಿ ಅಂತ ಹೇಳಿ ದೃಷ್ಟಿ ಕೂಡ ತೀರ್ಮಾನ ಮಾಡ್ತಾರೆ ಸತ್ಯ ಹೇಳೋದು ಅಂತ. ಆದರೆ ಸತ್ಯವನ್ನ ನೇರವಾಗಿ ಹೇಳೋದು ದೃಷ್ಟಿಗೆ ಕಷ್ಟ ಆಗಿರೋದ್ರಿಂದಾಗಿ ಪತ್ರದಲ್ಲಿ ಬರೆದಿಟ್ಟು ಪ್ರತಿಯೊಂದನ್ನು ಕೂಡ ಇಲ್ಲಿ ದತ್ತಾಬಾಯಿಗೆ ತಲುಪಿಸೋ ಪ್ರಯತ್ನಕ್ಕೆ ಮುಂದಾಗ್ತಾಳೆ. ಹಾಗಾಗಿ ಅವ್ರ ರೂಮಲ್ಲಿ ಹೋಗಿ ಅವ್ರು ಇಲ್ಲದೆ ಇರೋದ್ರಿಂದ ಟೇಬಲ್ ಮೇಲೆ ಇಟ್ಟು ಬರ್ತಾಳೆ. ಬಟ್ ಶರಾವತಿ ಅದನ್ನು ಅಬ್ಸರ್ವ್ ಮಾಡ್ತಾರೆ. ನೋಡಿದೆ ಏನಿದು, ರೂಮ್ಗೆ ಯಾಕೆ ಹೋದ್ಲು ಅಂಥದ್ದು ಏನಿರ್ಬೋದು ಅಂತ ಒಳಗೆ ಹೋದರೆ ಅಲ್ಲಿ ಟೇಬಲ್ ಮೇಲೆ ಲೆಟರ್ ಇರುತ್ತೆ. ಆ ಲೆಟರ್ನ ನೋಡಿದೆ ಏನಿರ್ಬೋದು ಈ ಲೆಟರಲ್ಲಿ, ಇವಳು ಯಾಕೆ ಲೆಟರ್ ಬರೆದಿಟ್ಟು ಹೋಗಿದ್ದಾಳೆ ಅಂತ ಅಂದ್ಕೊಂಡಿದ್ದೆ. ಆ ಲೆಟರ್ನ ಓದ್ತಾರೆ. ಲೆಟರ್ ಓದಿದಂಥ ಶರಾವತಿಗೆ ತುಂಬಾ ಶಾಕ್ ಆಗುತ್ತೆ. Because ಆ ಒಂದು ಲೆಟರಲ್ಲಿ ನಾನು ನಿಮ್ಮನ್ನು ಪ್ರೀತಿಗೆ ಒಪ್ಪಿಸ್ದೆ, ನೀವು ಎಂದೂ ಕೂಡ ಪ್ರೀತಿಗೆ ಒಪ್ಕೊಳ್ಳಿಲ್ಲ, ಪ್ರೀತಿ ಮಾಡಿ ಮದುವೆ ಆಗೋದಕ್ಕೆ ನಿಮ್ಮ ಅಕ್ಕ ಮತ್ತು ಅಮ್ಮನಿಗೋಸ್ಕರ ಇಂಪನ ಅವ್ರನ್ನ ಮದುವೆ ಆಗಬೇಕು ಅಂತ ಒಪ್ಕೊಂಡ್ರಿ. ಆದರೆ ನಾನು ನಿಮಗೆ ಬುದ್ಧಿ ಹೇಳೋದ್ರಿಂದ ಇಂಪನ ಅವರ ಮೇಲೆ ಪ್ರೀತಿ ಆದರೆ ಖಂಡಿತ ಪ್ರೀತಿನ ಒಪ್ಕೋತೀನಿ ಅಂತ ಹೇಳಿ ಪ್ರೀತಿಸ್ತೀನಿ ಅಂತ ಹೇಳಿ ಈ ಒಂದು ಮದುವೆಗೆ ಒಪ್ಕೊಂಡಿದ್ದಾರೆ. ಆದರೆ ನಿಮ್ಮ ಒಂದು ಪ್ರೀತಿಗೆ ಆಕೆ ನಿಜವಾಗ್ಲೂ ಕೂಡ ಯೋಗ್ಯಳಲ್ಲ ಇಂಪನ ಅವರು. ಯಾಕಂದರೆ ಇಂಪನ ಅವರು ನಿಮ್ಮನ್ನು ಪ್ರೀತಿ ಮಾಡ್ತಿಲ್ಲ ಸಾವುಕಾರ. ಈ ಮಾತನ್ನ ಹೇಳೋದು ನಿಜವಾಗ್ಲೂ ಕೂಡ ನಂಗೆ ಕಷ್ಟ ಆಗುತ್ತೆ. ಆದರೆ ಏನು ಮಾಡಲಿ, ಇದೇನೆ ನಿಜವಾಗ್ಲೂ ಸತ್ಯ. ಅಲ್ಲಿ ಇಂಪನ ಅವರು ಪ್ರೀತಿ ಮಾಡ್ತಿರೋದು ನಿಮ್ಮನ್ನೆಲ್ಲ, ಅವರ ಬಾಡಿ ಗಾರ್ಡಿಯಾಗಿ ಇರ್ತಕ್ಕಂಥ ತಿಲಕವನ್ನ ಅವರಿಬ್ಬರು ಪ್ರೀತಿ ಮಾಡ್ತಿದ್ದಾರೆ, ನಿಮಗೆ ಮೋಸ ಆಗ್ತದೆ, ದಯವಿಟ್ಟು ಇದನ್ನು ಹೇಳೋದು ನನ್ಗೆ ಕಷ್ಟ ಆಗುತ್ತೆ ಅಂತಾನೆ ಪತ್ರದ ಮೂಲಕ ಬರ್ದಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ನೀವು ಧೃತಿಗೆಡಬೇಡಿ ಅಂತ ಹೇಳಿ ಅಲ್ಲಿ ಸತ್ಯವನ್ನ ಹೇಳಿದಾಳೆ. ಇಲ್ಲಿ ದೃಷ್ಟಿ ಒಂದು ಸತ್ಯವನ್ನ ನೋಡಿದ್ದೆ. ಇಲ್ಲಿ ಶರಾವತಿಗೆ ಶಾಕ್ ಆಗ್ತದೆ. ಏನಪ್ಪ ಇದು, ನನ್ನ ಪ್ಲಾನ್ ಈ ದೃಷ್ಟಿಗೆ ಗೊತ್ತಾಯ್ತಲ್ಲ, ಏನು ಮಾಡಲಿ ನಾನು, ಖಂಡಿತವಾಗ್ಲೂ ಇವಳನ್ನ ಬಿಟ್ಟರೆ ದತ್ತುಗೆ ಸತ್ಯ ಹೇಳ್ತಾಳೆ, ಆಮೇಲೆ ನಾನು ಅನ್ಕೊಂಡಾಗ ಏನೂ ಆಗೋದಿಲ್ಲ, ಖಂಡಿತವಾಗ್ಲೂ ಅವನ ಬೆನ್ನಿಗೆ ಚೂರಿ ಹಾಕಬೇಕು, ಮಾತ್ರ ದತ್ತ ಖಂಡಿತವಾಗ್ಲೂ ಸಂಕಟ ಅನುಭವಿಸೋಕೆ ಸಾಧ್ಯ. ಅದೆಲ್ಲ ಆಗಬೇಕು ಅಂದರೆ ಖಂಡಿತವಾಗ್ಲೂ ಈ ದೃಷ್ಟಿ ಸತ್ಯ ಹೇಳೋದನ್ನು ತಡಿಬೇಕು ಅಂತ ಹೇಳಿ ಶರಾವತಿ ನಿರ್ಧಾರ ಮಾಡ್ತಾರೆ. ಖಂಡಿತವಾಗ್ಲೂ ಅದು ಸಾಧ್ಯ ಆಗತ್ತಾ? ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. Because ದೃಷ್ಟಿ ಕಿಡ್ನಾಪ್ ಆಗಿದೆ. ದೃಷ್ಟಿ ಕಿಡ್ನಾಪ್ ಆಗಿದ್ದಾಳೆ ಅಂದರೆ ಈಗ ತಾನೇ ಶರಾವತಿಯವ್ರ ಕೈಗೆ ದೃಷ್ಟಿ ಲೆಟರ್ ಬರೆದು ಸತ್ಯ ಗೊತ್ತು ಮಾಡ್ತಾಳೆ ಅಂತ ಹೇಳಿ ಅವ್ರಿಗೆ ಗಾಬರಿ ಆಗಿತ್ತು. ಅದೇ ಕಾರಣಕ್ಕೆ ಅವರೇ ಕಿಡ್ನಾಪ್ ಮಾಡಿಸಿದ್ರ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಇಲ್ಲಿ ದೃಷ್ಟಿನ ಕಿಡ್ನಾಪ್ ಮಾಡಿರೋದು ಬೇರೆ ಯಾರೂ ಅಲ್ಲ, ಆ ಪೊಲೀಸ್ ಇನ್ಸ್ಪೆಕ್ಟರ್. ಯಾರು ದೃಷ್ಟಿ ಮೇಲೆ ಕಣ್ಣು ಹಾಕಿದ್ರು ಅದೇ ಪೊಲೀಸ್ ಇನ್ಸ್ಪೆಕ್ಟರ್ ಇವತ್ತು ದೃಷ್ಟಿಯನ್ನು ಕಿಡ್ನಾಪ್ ಮಾಡಿರೋದು. ಇಲ್ಲಿ ದೃಷ್ಟಿಗೆ ಗೊತ್ತಿಲ್ಲ, ಯಾರು ನೀವು, ಯಾರು ನನ್ನನ್ನು ಯಾಕೆ ಕಿಡ್ನಾಪ್ ಮಾಡಿದ್ರ, ನನ್ನನ್ನು ಯಾಕೆ ಇಲ್ಲಿಗೆ ಎಳ್ಕೊಂಡು ಬಂದಿದ್ದೀರ ಅಂತ ಪ್ರಶ್ನೆ ಮಾಡ್ತಿದ್ರೆ, ಏನು ನಮಗೆ ನಿನ್ನನ್ನು ಎಳ್ಕೊಂಡು ಬರಬೇಕು ಅಂತ ಸುಪಾರಿ ಕೊಟ್ಟರು, ಅದಕ್ಕೆ ನಿನ್ನ ಎತ್ತಾಕೊಂಡು ಬಂದಿದ್ದೀವಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ಯಾರದು ನನ್ನನ್ನು ಈ ರೀತಿ ಮಾಡೋಕೆ ಹೇಳಿದ್ದು ಅಂತ ದೃಷ್ಟಿ ಕೇಳ್ತಿದ್ದಾಗೆ ಅಲ್ಲಿ ನಾನೇ ದೃಷ್ಟಿ ಅಂತ ಹೇಳಿ ಪೊಲೀಸ್ ಇನ್ಸ್ಪೆಕ್ಟರ್ ರೆಬೆಲ್ ಎಂಟ್ರಿ ಕೊಡ್ತಿದ್ದಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಎಂಟ್ರಿಗೆ ಈ ಕಡೆ ದೃಷ್ಟಿ ದಂಗಾಗಿ ಹೋಗಿದ್ದಾಳೆ. ಫೈನಲಿ ಮತ್ತೆ ದೃಷ್ಟಿಯ ಬದುಕಲ್ಲಿ ಆ ಒಂದು ಕರಾಳ ದಿನಗಳು ಮತ್ತೆ ವಾಪಸ್ ಬರ್ತಾ ಇದೆಯಾ. ಆತ ಕಡೆ ಈ ಕಡೆ ದತ್ತಾಬಾಯಿ ದೃಷ್ಟಿ ಕಾಣದೆ ಕಂಗಾಲಾಗಿದ್ದಾರೆ. ದೃಷ್ಟಿ ಎಲ್ಲಿ ಹೋಗಿರ್ಬೋದು, ಎಂತಾಗಿರ್ಬೋದು ಆಕೆಗೆ ಅಂತ ಹುಡುಕ್ತಾ ಇದ್ರೆ ಇಲ್ಲಿ ದೃಷ್ಟಿ ಆ ಒಂದು ಕ್ರೂರ ಮನಸ್ಥಿತಿಯ ಪೊಲೀಸ್ ಇನ್ಸ್ಪೆಕ್ಟರ್ ಕೈಗೆ ಸಿಕ್ಕಾಕೊಂಡಿದ್ದಾಳೆ. ಹಾಗಿದ್ರೆ ಅಲ್ಲಿ ದತ್ತಾಬಾಯಿ ಮದುವೆನ ತಡಿಬೇಕು ಅಂತ ಹೋಗ್ತಿರೋ ದೃಷ್ಟಿ ಮದುವೆ ಆಗೋದಕ್ಕೆ ಇನ್ಸ್ಪೆಕ್ಟರ್ ಮುಂದಾಗಿ ಬಿಡ್ತಾರೆ. ಈ ಇನ್ಸ್ಪೆಕ್ಟರ್ ಜೊತೆ ಶರಾವತಿ ಏನಾದರೂ ಕೈ ಜೋಡಿಸಿದಾರ ಅಂತ ಅನುಮಾನ ಬರುತ್ತೆ. ಹಾಗಿದ್ರೆ ಏನಾಗುತ್ತೆ ಇಲ್ಲಿ? ದೃಷ್ಟಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾಳೆ. ಅಲ್ಲಿ ದತ್ತಾಬಾಯಿ ಮದುವೆಗೆ ಹಾಜರಾಗಿದೆ, ಅಲ್ಲಿ ಮದುವೆ ನಿಲ್ಲಿಸೋ ಪ್ರಯತ್ನಕ್ಕೆ ದೃಷ್ಟಿ ಮುಂದಾಗ್ತಾಳೆ. ಏನಾಗುತ್ತೆ, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.